ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ನನ್ನ ಫ್ಯಾಮಿಲಿ ಜೊತೆ ಹೋಗ್ತಾ ಇರುವಂತಹ ದೇವಸ್ಥಾನ ಯಾವುದು ಅಂತ ಹೇಳಿದರೆ kirumantralaya. kirumantralaya ಅಂದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ ಯಾವ ದೇವರು ಅಂತ ಹೇಳಿ. ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗ್ತಾ ಇರೋದು. ಈ ದೇವಸ್ಥಾನ ನಿಮ್ಗೆ ಎಲ್ಲಿ ನೋಡೋಕ್ಕೆ ಸಿಗತ್ತೆ ಅಂತ ಹೇಳಿದರೆ ಬೈಂದೂರಿನಿಂದ ಭಟ್ಕಳಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿ ಈ ದೇವಸ್ಥಾನ ಸಿಗತ್ತೆ. ಇದನ್ನು ರಾಘವೇಂದ್ರ ಮಠ ಅಂತಲೂ ಹೇಳ್ತಾರೆ, kirumantralaya ಅಂತಲೂ ಹೇಳ್ತಾರೆ, ಹಾಗೆ ಒತ್ತಿನೆಣೆ ದೇವಸ್ಥಾನ ಅಂತಲೂ ಕೂಡ ಹೇಳ್ತಾರೆ. ಒತ್ತಿನೆಣೆ ಪ್ರದೇಶ ಅದಿರು ನಿಕ್ಷೇಪ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಮೈಸೂರು ಮಿನರಲ್ ಕಂಪನಿ ಕಾರ್ಯನಿರ್ವಹಿಸ್ತಾ ಇತ್ತು. ದೇವಸ್ಥಾನ ಹೇಗೆ ಪ್ರತಿಷ್ಠಾಪನೆ ಆಯಿತು ಅಂತ ಹೇಳಿದರೆ, ಕಂಪನಿಯ ಮ್ಯಾನೇಜರ್ ಮತ್ತು ಕಾರ್ಮಿಕರು ಒಂದು ಸಣ್ಣ ಗುಡಿಸಲಲ್ಲಿ ರಾಘವೇಂದ್ರ ಸ್ವಾಮಿಯ ಫೋಟೋವನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರಂತೆ. ರಾಘವೇಂದ್ರ ಸ್ವಾಮಿಗಳು ಮ್ಯಾನೇಜರ್ ಕನಸಲ್ಲಿ ಬಂದು ನನ್ನದೊಂದು ಗುಡಿನ ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರಂತೆ. ಹಾಗಾಗಿ ಅಲ್ಲಿನ ಸ್ಥಳೀಯರು ಎಲ್ಲ ಸೇರಿ ಈ mantralaya ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನುವಂಥ ವಾಡಿಕೆ ಇದೆ. ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಪ್ರಶಾಂತವಾಗಿದೆ. ಬೆಳಿಗ್ಗೆ ಕೂಡ ದೇವಸ್ಥಾನ ಓಪನ್ ಇರುತ್ತೆ, ಹಾಗೆ ಸಂಜೆ ಕೂಡ ಓಪನ್ ಇರುತ್ತೆ. ನಾವು ಸಂಜೆ ಹೋಗಿದ್ದು 4:30 ಹಾಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ದಾಗಿತ್ತು. ನಾವು ಹೋಗುವಾಗ ದೇವಸ್ಥಾನ ಓಪನ್ ಆಗಿದ್ದಷ್ಟೇ ಆಗಿತ್ತು. ರಾಘವೇಂದ್ರ ಸ್ವಾಮಿಗಳಂತ ಹೇಳಿದ್ರೇ ಪಾಸಿಟಿವ್ ಎನರ್ಜಿ, ದೇವರನ್ನ ನೋಡಿದಾಗ ರೋಮಾಂಚನ ಆಗಿಬಿಡ್ತು. ಹಾಗೆ ಎರಡು ಪೂಜೆ ಕೊಡೋದಿತ್ತು, ಹಾಗೆ ಪೂಜೆ ಚೀಟಿನ ತಗೊಂಡು ದೇವರಿಗೆ ಪೂಜೆ ಕೊಟ್ಟು ನಾವು ಹೋಗುವಾಗ ಯಾರೂ ಜನ ಕೂಡ ಇರಲಿಲ್ಲ ಜಾಸ್ತಿ. ನಾವು ನಮ್ಮದು ಪೂಜೆ ಆದಮೇಲೆ ತುಂಬ ಜನ ಬಂದಿದ್ದರು. ಹಾಗೆ ದೇವರಿಗೆ ಪ್ರದಕ್ಷಿಣೆ ಹಾಕಿ ಮಂತ್ರಾಕ್ಷತೆಯನ್ನು ಕೊಟ್ಟರು. ಹಾಗೆ ನಾವು ಪೂಜೆ ಮಾಡಿಸಿರೋದ್ರಿಂದ ಪ್ರಸಾದನ ಕೂಡ ಕೊಟ್ಟರು. ಅದನ್ನೆಲ್ಲ ತಗೊಂಡು ನೀವು ಈ kirumantralaya ಕ್ಕೆ ಬಂದರೆ ದೇವಸ್ಥಾನ ನೋಡ್ಬೋದು. ಹಾಗೆ ಇದರ ನಿಯರ್ ಬೈ ನಿಮಗೆ ಸನ್ಸೆಟ್ ವ್ಯೂ ಪಾಯಿಂಟ್ ಇದೆ, ಹಾಗೆ ಸೋಮೇಶ್ವರ ಬೀಚ್ ಕೂಡ ಇದರ ನಿಯರ್ ಬೈ ಬರುತ್ತೆ. ಒಂದು ದೇವಸ್ಥಾನಕ್ಕೆ ಬಂದರೆ ನಿಮಗೆ ಒಂದು 2-3 ಪ್ಲೇಸನ್ನು ಕೂಡ ನೋಡ್ಬೋದು. ಹಾಗೆ ದೇವಸ್ಥಾನದ ಔಟ್ಸೈಡ್ ಬಂದರೆ ನಿಮಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಹಾಗೆ ನಾಗದೇವರ ಪ್ರತಿಷ್ಠಾಪನೆಯನ್ನು ಕೂಡ ಮಾಡಿದ್ದಾರೆ. ನವಗ್ರಹಗಳನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ಫಸ್ಟ್ ಇದು ಹಳೆಯ ದೇವಸ್ಥಾನನೇ ಇತ್ತು, ಇವಾಗ ಸದ್ಯದಲ್ಲೇ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಹೊಸ ದೇವಸ್ಥಾನನ ಮಾಡಿದ್ದು. ಹಾಗೆ ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಆಟೋನ ಬುಕ್ ಮಾಡಿಕೊಂಡು ರಿಟರ್ನ್ ಮನೆಗೆ ಹೋದ್ವಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್.